ಸ್ವಯಂ ನಿವೃತ್ತಿಗೆ ಮುಂದಾಗಿದ್ದ ASP Narayan ಭರಮನಿಗೆ ಸಮಾಧಾನವನ್ನು ಹೇಳಿದ ಸಿದ್ದರಾಮಯ್ಯನವರು ಫೋನಲ್ಲಿ CM ಏನಂದ್ರು ಅನ್ನುವಂಥದ್ದು ವಿಶೇಷವಾಗಿರುವಂತಹ ಅಂಶ ಈಗ ಬೆಳಕಿಗೆ ಬಂದಿದೆ. ಸೊ ಧಾರವಾಡದ ಹೆಚ್ಚುವರಿ SP Narayan Bharamani ರಾಜೀನಾಮೆ ನೀಡಲು ಮುಂದಾಗಿದ್ದರು. ಬೆಳಗಾವಿಯಲ್ಲಿ ನಡೆದ ಘಟನೆಯಿಂದ ಅವರ ಮನ ನೊಂದಿದ್ರು ಅಥವಾ ಅವರ ಮನಸ್ಸು ನೊಂದಿತ್ತು ಅಂತಕ್ಕಂಥದ್ದು. ಹಾಗೆ CM Siddaramaiah ಅವರು ದೂರವಾಣಿ ಕರೆ ಮಾಡಿ ಸಮಾಧಾನವನ್ನು ಮಾಡಿದ್ದಾರೆ. ಘಟನೆಗೆ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ ಎನ್ನಲಾಗ್ತಿದೆ. ಇನ್ನು ರಾಜೀನಾಮೆ ಹಿಂಪಡೆಯಲು ಸೂಚನೆಯನ್ನು ಸಹ ನೀಡಿದ್ದಾರೆ. ಸಂಸದ ಯದುವೀರ್ ಒಡೆಯರು ಸಹ ಮುಖ್ಯಮಂತ್ರಿಗಳ ವರ್ತನೆಯನ್ನು ಒಂದಿಷ್ಟು ಟೀಕೆಯನ್ನು ಮಾಡಿದ್ರು. ಅಧಿಕಾರಿಗಳಿಗೆ ಗೌರವ ನೀಡಬೇಕು ಅಂತ ಹೇಳಿ ಒಂದು ಅಭಿಪ್ರಾಯವನ್ನು ಪಟ್ಟರು. ಹೀಗೆ ಅಪಮಾನದಿಂದ ನೊಂದ ಸ್ವಯಂ ನಿವೃತ್ತಿಯನ್ನು ಪಡೆಯಲು ಅರ್ಜಿ ಸಲ್ಲಿಸಿದ್ದ ಧಾರವಾಡದ ಹೆಚ್ಚುವರಿ SP Narayan Bharamani ಅವರಿಗೆ ಖುದ್ದಾಗಿ CM phone ಮಾಡಿದ್ದಾರೆ. ಇನ್ನು ಮುಖ್ಯಮಂತ್ರಿಗಳು ಸಾರ್ವಜನಿಕವಾಗಿ ಕೈ ಎತ್ತಿ ಹೊಡೆಯಲು ಮುಂದಾಗಿರುವಂಥದ್ದು, ಇದನ್ನು ಅನೇಕ ಜನ ಖಂಡನೆ ಮಾಡಿದ್ದಾರೆ. ಇದರಿಂದ ನೊಂದಿದ್ದ ನಾರಾಯಣ ಭರಮನಿ VRS ಅನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ನಿರ್ಧಾರವನ್ನು ಮಾಡಿದ್ರು. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಅಥವಾ ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಖುದ್ದಾಗಿ ಭರಮನಿಯವರಿಗೆ ಒಂದು ಫೋನನ್ನು ಮಾಡಿದ್ದಾರೆ. ತಮಗೆ ಅಪಮಾನ ಮಾಡುವಂತಹ ಅಥವಾ ನಿಮ್ಮ ಗೌರವಕ್ಕೆ ಒಂದು ಚ್ಯುತಿ ತರುವಂತಹ ಉದ್ದೇಶ ನನಗಿರಲಿಲ್ಲ. ಭಾಷಣದ ವೇಳೆ BJPಯವರು ಅದಕ್ಕೆ ಅಡ್ಡಿಪಡಿಸಿರುವಂತಹ ಸಂದರ್ಭದಲ್ಲಿ ನನಗೆ ಬೇಸರ ಆಯಿತು, ಒಂದಿಷ್ಟು ಕೋಪ ಬಂದಂತಾಯಿತು, ಅದಕ್ಕೆ ನಾನು ಆ ರೀತಿ ವರ್ತನೆ ಮಾಡಿದ್ದೆ. ನಿಮ್ಮನ್ನು ಅವಮಾನ ಮಾಡುವಂತಹ ಉದ್ದೇಶ ನನಗಿರಲಿಲ್ಲ. ತಾವು ರಾಜೀನಾಮೆಯನ್ನು ನಿರ್ಧಾರವನ್ನು ಕೈ ಬಿಡಬೇಕು ಮತ್ತು ಕೆಲಸದಲ್ಲಿ ಮುಂದುವರಿಯಿರಿ ಅಂತ ಹೇಳಿ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ ಅಂತ ಈಗ ಹೇಳಲಾಗ್ತಾ ಇದೆ. ಇನ್ನು ಭರಮನಿಯವರು ಸಹ ನಾನು ಕರ್ತವ್ಯಕ್ಕೆ ಹಾಜರಾಗ್ತೀನಿ ಅಂತ ಹೇಳಿ ಒಂದು ವಿಡಿಯೋ ಬೈಟನ್ನು ಸಹ ಕೊಟ್ಟಿದ್ದಾರೆ. ಬೆಳಗಾವಿಯ ಕಾರ್ಯಕ್ರಮದಲ್ಲಿ CM ಸಿಟ್ಟಿನಿಂದ ತೀವ್ರ ಮುಜುಗರಕ್ಕಾಗಿ ಒಳಗಾಗಿ ಸ್ವಯಂ ನಿವೃತ್ತಿಗೆ ಮುಂದಾಗಿದ್ದೆ. ಆದರೆ ಈಗ ಸಿದ್ದರಾಮಯ್ಯ ಹಾಗೂ ಬೇರೆ ಬೇರೆ ವ್ಯಕ್ತಿಗಳು ಅಥವಾ ಈ ಗಣ್ಯಮಾನ್ಯರು ನನಗೆ ಫೋನಾಯಿಸಿ ಸಮಾಧಾನವನ್ನು ಹೇಳುವಂತಹ ಕೆಲಸಕ್ಕೆ ಮುಂದಾಗಿದ್ದು, ಈಗ ನನಗೆ ಕೆಲಸದಲ್ಲಿ ನಿಯೋಜನೆಗೊಳ್ಳೋಕ್ಕೆ ಅಥವಾ ಅದರಲ್ಲಿ ಪಾಲ್ಗೊಳ್ಳೋಕ್ಕೆ ನಾನು ಈಗ ಹೋಗ್ತಾ ಇದ್ದೀನಿ ಅಂತ ಹೇಳಿ ಭರಮನಿಯವರು ಗುರುವಾರ ನಾನು ಹೋಗ್ತೀನಿ ಅಂತ ಹೇಳಿರುವಂಥದ್ದು. ಇನ್ನು ಭರಮನಿಯವರು ಬರೆದಂತಹ ಸ್ವಯಂ ನಿವೃತ್ತಿ ಪತ್ರ ಅದು ಬಹಿರಂಗ ಆಗ್ತಿದ್ದಂತೆ ಅವರು ಗುರುವಾರ ಕಚೇರಿಗೆ ಬಂದಿರಲಿಲ್ಲ. ಈ ವಿಚಾರ ಗಂಭೀರ ಸ್ವರೂಪ ತಾಳ್ತಿದ್ದಂತೆ ಸ್ವಯಂ CM ಹಾಗೂ ಗೃಹ ಸಚಿವರು ASPಗೆ ಕರೆ ಮಾಡಿ ಮನವೊಲಿಸಿದ್ದಾರೆ. ಇನ್ನು ಹೀಗಾಗಿ ರಾಜೀನಾಮೆ ನಿರ್ಧಾರದಿಂದ ಹಿಂದೆ ಸರಿದಂತಹ ಭರಮಣಿ ಕರ್ತವ್ಯಕ್ಕೆ ಹಾಜರಾಗುವಂತೆ ಸೂಚನೆಯನ್ನು ಸಹ ನೀಡಿದ್ದಾರೆ. ಹಾಗೆ ಅವರು ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಇನ್ನು ನಾನು ನಿಮ್ಮನ್ನು ಉದ್ದೇಶಪೂರ್ವಕವಾಗಿ ನಿಲ್ಲಿಸಿಲ್ಲ ಅಂತೇಳಿ CM ಹೇಳಿಕೊಂಡಿದ್ದಾರೆ ಎನ್ನಲಾಗ್ತಿದೆ. ಈ ಕುರಿತು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದಂತಹ ಭರಮಣಿಯವರು, ಬೆಳಗಾವಿಯಲ್ಲಿ ಏಪ್ರಿಲ್ 28ರಂದು ನಡೆದಂತಹ ಘಟನೆ ನನ್ನ ಮನಸ್ಸನ್ನು ಘಾಸಿಗೊಳಿಸಿತ್ತು. ಹೀಗಾಗಿ ಸ್ವಯಂ ನಿವೃತ್ತಿ ಬಯಸಿ ನನ್ನ ಭಾವನೆಗಳನ್ನು ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೇನೆ. ಇದೀಗ CM ಗೃಹ ಸಚಿವರನ್ನು ನನ್ನೊಂದಿಗೆ ಮಾತನಾಡಿದ್ದು, ಎಂದಿನಂತೆ ನಾನು ಕರ್ತವ್ಯಕ್ಕೆ ಹಾಜರಾಗ್ತಿದ್ದೇನೆ. ಈ ಪ್ರಕರಣ ಕುರಿತು ಹೆಚ್ಚೇನು ಮಾತನಾಡಲ್ಲ ನಾನು ಅಂತ ಹೇಳಿ ಹೇಳಿರುವಂಥದ್ದು.
ಪ್ರಭುಗಳ, ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ತುಂಬ ಮುಖ್ಯವಾಗಿರುತ್ತೆ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.